ಸರ್ ಬನ್ನಿ ಬರ್ರಿ. ಇಲ್ಲ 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 ಸರ್, ಏನಾಗಿದೆ ಅಂದ್ರೆ ಸರ್, ಏ ತಮ್ಮರಪ್ಪ ಮನವಿ ಪತ್ರ, ಏ ವಿಡಿಯೋ ಮಾಡ್ಕೊ ಮುಂದೆ ಸರಿ. ಅವ್ರು ಬಂದಿದ್ರೆ ಎಷ್ಟೊಂದು ಚಲೋ ಆಗ್ತಿತ್ತು ಸರ್. ಅವ್ರು ಬರಲಿಲ್ಲ ನೋಡ್ರಿ, ಇಷ್ಟು ಕಡ್ರದಾರ ಅವರು. ಹಾಂ, ಈಗ ಅವ್ರು ಕರ್ಸ ಮಟ್ಟ ಹೋಗಂಗಿಲ್ಲ ಸರ್ ನಾವು, ದಯವಿಟ್ಟು ಪ್ಲೀಸ್ ಸರ್. ಯಾಕೆ ಹೇಳ್ರಿ?
ಅಲ್ಲಲ್ಲ, ಏನು ವಿಷಯ ಹೇಳ್ತಾರೆ ನೀವು ಫಸ್ಟ್ ತಿಳ್ಕೊಳ್ಳೋಣ ಏನಂತ.
ಹಾಂ, ಅಂದ್ರೆ ಅವ್ರು ಮತ್ತೊಮ್ಮೆ ಹೇಳ್ದಕ್ಕತ್ತಲ್ಲ ಅಂತ ನನ್ನ ವಿಚಾರ. ಹಾಂ,
ಇಲ್ಲಿ ಹೇಳಿ.
ಏ ಅಷ್ಟಕ್ಕೆ ವಿಡಿಯೋ ಮಾಡ ಕಟ್ಟು. ಮಾನ್ಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಇವತ್ತ ಏನು ಮನವಿ ಮಾಡ್ತಾ ಇದ್ದೇವೆ ಅಂತಂದ್ರೆ, ಮಾನ್ಯ ಕಂದಾಯ ಇಲಾಖೆಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಇಲಾಖೆಗಳು ತಮ್ಮ ಅಧೀನದಲ್ಲಿ ಬರೋದ್ರಿಂದ ಸವಣೂರು ತಾಲೂಕು ಹತ್ತಿಮತ್ತೂರು ಮತ್ತು ಹಾನಗಲ್ ತಾಲೂಕಿನ ಅಕ್ಕಿಯಾಲೂರು ಮದರ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತೇಳಿ ಹಿಂದ ಧಾರವಾಡ ಜಿಲ್ಲಾ ಅಖಂಡ ಧಾರವಾಡ ಜಿಲ್ಲಾ ಪಂಚಾಯತಿ ಇರಬೇಕಾದ್ರೆ ಹಾವೇರಿ ಜಿಲ್ಲೆಯ ಸುಮಾರು ಒಂಬತ್ತು ಕೇಂದ್ರಗಳನ್ನು ಒಂಬತ್ತು ಪ್ರಾಥಮಿಕ ಮದರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತೇಳಿ ಸರ್ಕಾರ ಮಂಜೂರು ಮಾಡುತ್ತೆ ಸರ್. ಆ ಟೈಮ್ನಲ್ಲಿ ಎಲ್ಲ ಪ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆ ಒಂಬತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಒಂದು ನೇತ್ರಾಧಿಕಾರಿ ಅಂತೇಳಿ, ನೇತ್ರ ಸಹಾಯಕರಂತೇಳಿ ಒಂದು ಹುದ್ದೆಗಳನ್ನು ಕಳಿಸ್ತಾರೆ ಅಲ್ಲಿಗೆ. ಆದರೆ ಆ ಹುದ್ದೆ ಅವಾಗಲಿಂದನೂ ಎರಡು ಸಾವಿರದ ಹದಿನೆಂಟರವರೆಗೂ ಅದು ಚಾಲ್ತಿ ಇರ್ತದೆ, ಅದು ಹುದ್ದೆ ಕಾರ್ಯನಿರ್ವಹಿಸ್ತಾ ಇದೆ. ಹಿಂದೆ ಯಾರೋ ಬರ್ತಾ ಇದ್ರು, ಹೋಗ್ತಾ ಇದ್ರು. ಆದ್ರೆ ಎರಡು ಸ ನಮಗೆ ಗೊತ್ತಿದ್ದ ಪ್ರಕಾರ ಎರಡು ಸಾವಿರದ ಎಂಟು ಎಂಟನೇ ತಿಂಗಳಲ್ಲಿ ಸರ್ಕಾರ ನೇರ ಒಬ್ಬ ನೇಮಕಾತಿ ಮಾಡಿ ಎನ್ ವಿ ಬನ್ನಿಕಲ್ ಅಂತೇಳಿ ಒಬ್ಬರನ್ನ ಅಲ್ಲಿಗೆ ಹತ್ತಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೇತ್ರ ಸಹಾಯಕರ ನೇತ್ರ ಸಹಾಯಕರಂತ ಕಳಿಸ್ತಾರೆ. ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನೈದರ ಮಟನೂ ಅವರು ಅಲ್ಲಿ ಕಾರ್ಯ ಕೆಲಸ ಮಾಡ್ತಾರೆ ಸರ್. ಆ ನಂತರ ಎರಡು ಸಾವಿರದ ಹದಿನೈದರಿಂದ ಅವರು ತಮ್ಮ ವರ್ಗಾವಣೆಯಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿಂದ ಎರಡು ಸಾವಿರದ.